ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಬಿಜೆಪಿ ಮಹತ್ವದ ದಾಳ ಉರುಳಿಸಿದೆ. ಸಂಸತ್ನಲ್ಲಿ ಅನುಮೋದನೆಗೊಂಡರೂ ನಾಲ್ಕು ವರ್ಷದಿಂದ ತೆರೆಮರೆಯಲ್ಲಿದ್ದ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿ ಆಗಿದೆ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯ ಹುಮ್ಮಸ್ಸಿನಲ್ಲಿದ್ದ ಬಿಜೆಪಿಗೆ ಈಗ ಸಿಎಎ ಕೂಡ ಹೊಸ ಎಲೆಕ್ಷನ್ ಅಸ್ತ್ರವಾಗಿ ಬತ್ತಳಿಕೆ ಸೇರಿದೆ. ಅಷ್ಟಕ್ಕೂ ಏನಿದು ಸಿಎಎ? ಇದರಿಂದ ಯಾರಿಗೆ ಲಾಭ, ಯಾರಿಗೆ ತೊಂದರೆ, ವಿಪಕ್ಷಗಳ ವಿರೋಧ ಏಕೆ? ಈ ಎಲ್ಲ ಮಾಹಿತಿ ಒಳಗೊಂಡ ವರದಿ ಇಂದಿನ ಮುಖಪುಟ ನೋಡಿ. ಲೋಕಸಭೆ ಚುನಾವಣೆ ಕಣ ದಿನೇ ದಿನೇ ರಂಗೇರ್ತಾ ಇದೆ. ಮತದಾನದ ಮುಹೂರ್ತಕ್ಕೆ ಮುನ್ನ ಬಿಜೆಪಿ ಕಾಂಗ್ರೆಸ್ ವರಿಷ್ಠರು ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಂಗ್ರೆಸ್ ಏಳು ಕ್ಷೇತ್ರಗಳ ಅಭ್ಯರ್ಥಿ ಘೋಷಿಸಿದ ಬೆನ್ನಲ್ಲೇ ಬಿಜೆಪಿ ತನ್ನ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಹದಿನೈದು ಹದಿನೇಳು ಕ್ಷೇತ್ರ ಫೈನಲ್ ಮಾಡಲು ತೀರ್ಮಾನಿಸಿದೆ. ಬಿಜೆಪಿ ಪಟ್ಟಿಯಲ್ಲಿ ಎಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಫೈನಲ್ ಆಗಿದೆ, ಟಿಕೆಟ್ ಅನುಮಾನ ಇರುವ ಹೆಸರು ಯಾವುದೆಂಬ ಡಿಟೇಲ್ ಮಾಹಿತಿ ಜೊತೆಗೆ ಕಾಂಗ್ರೆಸ್ ಕಸರತ್ತಿನ ಇನ್ಸೈಡ್ ರಿಪೋರ್ಟ್ ಕೂಡ ನಮಗೆ ಸಿಕ್ಕಿದೆ. ಈ ಸುದ್ದಿಗಾಗಿ ಇಂದಿನ ಸಂಚಿಕೆ ಓದಿ. ಹೊಸತನದ ಹರಿಕಾರ ವಿಜಯವಾಣಿ ತನ್ನ ಜನಪರ ಕಾರ್ಯದಿಂದಲೇ ಮತ್ತೆ ಸದ್ದು ಮಾಡಿದೆ. ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿಗೆ ತಮ್ಮದೇ ಕೊಡುಗೆ ನೀಡಿರುವ ಹಾಗೂ ಸಮಾಜಮುಖಿ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಇಪ್ಪತ್ತೊಂಬತ್ತು ಸಾಧಕರಿಗೆ ವಿಜಯವಾಣಿ ಬೆಂಗಳೂರು ರತ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ನೀಡಿ ಗೌರವಿಸಿದೆ. ಬೆಂಗಳೂರಿನಲ್ಲಿ ನಡೆದ ಈ ಸಮಾರಂಭದ ಕಂಪ್ಲೀಟ್ ಸುದ್ದಿಗೆ ವಿಶೇಷ ಪುಟ ನೋಡಿ. ಬ್ಯಾಡಗಿ ಎಪಿಎಂಸಿ ಮಾರುಕಟ್ಟೆ ಸೋಮವಾರ ಅಕ್ಷರಶಃ ಹೊತ್ತಿ ಉರಿಯಿತು. ಮೆಣಸಿನಕಾಯಿ ಬೆಲೆ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿ ಕುಸಿತಗೊಂಡಿದ್ದರಿಂದ ಆಕ್ರೋಶಗೊಂಡ ಅನ್ನದಾತರು ವಾಹನಗಳಿಗೆ ಬೆಂಕಿ ಇಟ್ಟರು. ಎಪಿಎಂಸಿ ಆಡಳಿತ ಕಚೇರಿಯ ಕಿಟಕಿ ಬಾಗಿಲು, ಸಿಸಿ ಕ್ಯಾಮೆರಾ ಪುಡಿಗಟ್ಟಿ ಪ್ರತಿಭಟಿಸಿದ್ರು. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕಲರ್ ಕಲರ್ ಗೋಬಿ ಮಂಚೂರಿ, ಕಾಟನ್ ಕ್ಯಾಂಡಿಗೆ ರಾಜ್ಯದಲ್ಲೂ ಬ್ರೇಕ್ ಬಿದ್ದಿದೆ. ರಾಸಾಯನಿಕ ಅಂಶ ಪತ್ತೆಯಾದ ಬೆನ್ನಲ್ಲೇ ಕೃತಕ ಬಣ್ಣ ಮಿಶ್ರಿತ ಗೋಬಿ, ಕಾಟನ್ ಕ್ಯಾಂಡಿ ಮಾರಾಟವನ್ನು ಸರ್ಕಾರ ನಿಷೇಧಿಸಿದೆ. ಆದರೆ ವೈಟ್ ಕ್ಯಾಂಡಿ ಕಲರ್ ಬಳಸದ ಗೋಬಿ ಮಾರೋದಕ್ಕೆ ಅಡ್ಡಿಯಿಲ್ಲ. ಹಾಗಂತ ನಿಯಮ ಉಲ್ಲಂಘಿಸಿದ್ರೂ ಸರ್ಕಾರ ಸುಮ್ಮನಿರಲ್ಲ. ಜೇಬಿಗೆ ಕತ್ತರಿ ಬೀಳುವ ಜೊತೆಗೆ ಜೈಲಿಗೆ ಹಾಕುವ ನಿಯಮ ಜಾರಿಯಾಗಲಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಎಲೆಕ್ಟೋರಲ್ ಬಾಂಡ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಸಿಬಿಐಗೆ ಚಾಟಿ ಬೀಸಿದೆ. ಬ್ರಾಂಡ್ಗಳ ಕುರಿತು ಮಾಹಿತಿ ನೀಡಲು ಇಪ್ಪತ್ನಾಲ್ಕು ಗಂಟೆಗಳ ಗಡುವು ನೀಡಿದೆ. ಇದಿಷ್ಟೇ ಅಲ್ಲ, ಬ್ಯಾಂಕ್ ನೀಡುವ ಬಾಂಡ್ ಕುರಿತ ಮಾಹಿತಿಯನ್ನ ಮಾರ್ಚ್ ಹದಿನೈದರ ಸಂಜೆಯೊಳಗೆ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು ಅಂತ ಚುನಾವಣಾ ಆಯೋಗಕ್ಕೂ ನಿರ್ದೇಶನ ನೀಡಿದೆ. ಆಸ್ಕರ್ ಸಿನಿಮಾ ಜಗತ್ತಿನ ಸರ್ವೋಚ್ಚ ಪ್ರಶಸ್ತಿ. ಈ ಬಾರಿ ಲಾಸ್ ಏಂಜಲೀಸ್ನಲ್ಲಿ ನಡೆದ ಸಮಾರಂಭದಲ್ಲಿ ಕ್ರಿಸ್ಟಫರ್ ನೋಲನ್ ನಿರ್ದೇಶನದ ಓಪನ್ಹೈಮರ್ ಚಿತ್ರ ಏಳು ಪ್ರಶಸ್ತಿಗಳನ್ನು ಬಾಚಿಕೊಂಡಿದೆ. ಒಟ್ಟು ಹದಿಮೂರು ವಿಭಾಗಗಳಲ್ಲಿ ನಾಮನಿರ್ದೇಶನಗೊಂಡಿದ್ದ ಈ ಚಿತ್ರ ಈಗ ಜಾಗತಿಕ ಮಟ್ಟದಲ್ಲಿ ಸಂಚಲನ ಮೂಡಿಸಿದೆ. ಆಸ್ಕರ್ ಅಂಗಳದ ಇನ್ನಷ್ಟು ಕಲರ್ಫುಲ್ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.